ನಾವಿವಾಗ ಆನೇಕಲ್ ತಾಲೂಕಲ್ಲಿ, ನಮ್ಮ ಬೆಂಗಳೂರು ಜಿಲ್ಲೆಗೆ ಒಳಪಟ್ಟಿರುವ ಆನೇಕಲ್ ತಾಲೂಕು ನಮ್ಮ ಮಾನ್ಯ ಎಮ್ ಎಲ್ ಎ ಸಾಹೇಬರಾದಂಥ ಶಿವಣ್ಣವರನ್ನ ಬಳಿ ಮನವಿ ಕೊಡೋಕೆ ಬಂದಿದ್ದೀವಿ. ನಾವು ಅವರು ಮನವಿ ಕೊಟ್ಟಿದ್ದೀವಿ. ದಯವಿಟ್ಟು ನಮ್ಮ ಮಾನ್ಯ ಶಾಸಕರು ನಾನು ಕೇಳ್ಕೊಳೋದು ಇಷ್ಟೇ, ಶಿವಣ್ಣವ್ರ ಹತ್ರ, ನಾವು ಎಮ್ ಎಲ್ ಎ ಸಾಹೇಬ್ರ ಹತ್ರ, ನಮ್ಮ ನೌಕರು ನಿಮ್ಮ ತಾಲೂಕಲ್ಲಿ ಇಪ್ಪತ್ತೆಂಟು ಪಂಚಾಯತಿ ಇದ್ದಾವೆ. ಆ ನೌಕರು ಸುಮಾರು ನಾನ್ನೂರ ಇಪ್ಪತ್ತು ಜನ ನೌಕರಿದ್ದಾರೆ. ತುಂಬ ನಿಮ್ಮ ನಿಮ್ಮ ಮೇಲೆ ಬೆಂಬಲಿತರಾಗಿದ್ದಾರೆ. ದಯವಿಟ್ಟು ಮಾನ್ಯ ಎಮ್ ಎಲ್ ಎ ಸಾಹೇಬ್ರನ್ನ ಕೇಳ್ಕೊಳೋದು, ಚಳಿಗಾಲದ ಅಧಿವೇಶನದಲ್ಲಿ ಸಂಬಂಧಪಟ್ಟ ಮಂತ್ರಿಗಳ ಹತ್ರ ನೀವು ಧ್ವನಿ ಎತ್ತಿ ನಮ್ಮ ಬೇಡಿಕೆಗಳನ್ನ ಬಗೆಹರಿಸ್ಕೊಡ್ಬೇಕು ಅಂತ ನಾನು ಅವರಲ್ಲಿ ತುಂಬ ಹೃದಯದಿಂದ ಕಳಕಳಿಯಿಂದ ನಾನು ಕೇಳ್ಕೊತಾ ಇದ್ದೀನಿ. ಪಂಚಾಯತಿ ನೌಕರರ ವಿವಿಧ ಬೇಡಿಕೆಗಳ ಬಗ್ಗೆ ಮುಂದೆ ನಡೆಯುವ ಚಳಿಗಾಲದ ಅಧಿವೇಶನದಲ್ಲಿ ನಮ್ಮ ಬೇಡಿಕೆಗಳ ಬಗ್ಗೆ ಚರ್ಚೆ ಮಾಡೋಕ್ಕೋಸ್ಕರ ಇವತ್ತು ಕರ್ನಾಟಕದ ಎಲ್ಲ ಶಾಸಕರಿಗೂ ಮತ್ತು ಎಮ್ ಎಲ್ ಸಿಗಳಿಗೂ ನಮ್ಮ ಬೇಡಿಕೆಗಳ ಬಗ್ಗೆ ಮಾತಾಡೋಕ್ಕೆ ಧ್ವನಿ ಎತ್ತಕ್ಕೋಸ್ಕರ ಇವತ್ತು ಒಂದು ಮನವಿ ಕೊಡ್ತಾ ಇದ್ದೀವಿ. ಅದರಲ್ಲೂ ಬಹು ಮುಖ್ಯವಾದಂಥ ಬೇಡಿಕೆಗಳಾದಂತಹ ನಮ್ಮ ಕನಿಷ್ಠ ವೇತನ ಮತ್ತು ಸೇವಾ ಹಿರಿತನ ಮತ್ತು ಪೆನ್ಷನು. ನಮ್ಮ ಪಂಚಾಯತಿ ನೌಕರಗಳಿಗೆ ಸರ್ಕಾರಿ ಸಿಗೋ ನೌಕರಿಗೆ ಸಿಗುವಂಥ ಸೌಲಭ್ಯ ಯಾವುದೇ ಇಲ್ಲ. ಒಂದು ಪಿ ಎಫ್ ಇಲ್ಲ, ಒಂದು ಆರೋಗ್ಯದ ವಿಮೆ ಇಲ್ಲ ಮತ್ತು ಸರಿಯಾದ ತಿಂಗಳಿಗೆ ಸರಿಯಾದ ನಿಗದಿತವಾದಂಥ ಸಂಬಳ ನೀಡಲ್ಲ. ಆದ್ದರಿಂದ ಹೋಗಿ ನಾವು ಭಾಳ ದಿವಸಗಳಿಂದ ಮೂರು ವರ್ಷ ನಾಲ್ಕು ವರ್ಷದ ಹೋರಾಟ ಮಾಡ್ಕೊಂಬಂದರು ಸೇವಾ ಹಿರಿತನ ಆಗಲಿ ಅಥವಾ ಪೆನ್ಷನ್ದಾಗಲಿ. ಮೊನ್ನೆ ಮಂತ್ರಿಗಳು ಇದನ್ನು ನಮ್ಮನ್ನ ಅಲ್ಲಗಳೆಯುತ್ತಾ ಇದ್ದಾರೆ, ನಮ್ಮ ಬೇಡಿಕೆಗಳ ಬಗ್ಗೆ ಸ್ಪಂದಿಸ್ತಿಲ್ಲ. ಅದನ್ನು ನಾವು ಬೇಸತ್ತು ಇವತ್ತು ಚಳಿಗಾಲದ ಅಧಿವೇಶನದಲ್ಲಿ ನಮ್ಮ ನೌಕರರ ಪರವಾಗಿ ಧ್ವನಿ ಎತ್ತಿ ಎಲ್ಲ ಶಾಸಕ ಸಚಿವರು ಎಮ್ ಎಲ್ ಎಗಳು ಅಂತ ಅಂದ್ಬಿಟ್ಟು ಇವತ್ತು ನಾವು ಪ್ರತಿ ಎಮ್ ಎಲ್ ಎಗಳಿಗೂ ಮತ್ತು ನಾವು ಮನವಿ ಕೊಡ್ತಾಯಿದ್ದೀವಿ. ಮೊದಲನೇದಾಗಿ ಬೇಡಿಕೆ ಆದಂಥ ನಮ್ಮ ಕನಿಷ್ಠ ವೇತನ, ಮಿನಿಮಮ್ ವೇಜಸ್ಸು. ಕಳೆದ ಹಿಂದೆ ಇದ್ದಂಥ ಸರ್ಕಾರ ನಮಗೆ ಅವ ಐದು ವರ್ಷಕ್ಕೊಂದ್ಸರಿ ಪರಿಷ್ಕರಣೆ ಮಾಡೋದಕ್ಕೆ ಕೆ ಕನಿಷ್ಠ ಇಲಾಖೆ. ಆದರೆ ಆವತ್ತು ನಮಗೆ ಡಿ ಎ ಒಂದು ವರ್ಷದ ಡಿ ಎನ ರೈಸ್ ಮಾಡಿಬಿಟ್ಟು ನಾವು ಕನಿಷ್ಠ ವೇತನ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ನೋಟಿಫಿಕೇಷನ್ ಮಾಡಿ ಆದೇಶ ಮಾಡಿಬಿಡ್ತದೆ. ನಾವು ಎಷ್ಟೋ ಮನವಿ ಕೊಟ್ಟರು ಅವ್ರು ಸ್ಪಂದಿಸಲ್ಲ. ಆವಾಗ ನಾವು ಹೈಕೋರ್ಟ್ ಮೆಟ್ಲತ್ತದು. ಹೈಕೋರ್ಟು ಸುಪ್ರೀಂ ಕೋರ್ಟು ಆದೇಶದ ಪ್ರಕಾರ ಇವತ್ತಿನ ದಿನನಿತ್ಯ ಬಳಕೆ ಆಧಾರದ ಮೇಲೆ ನೀವು ಕನಿಷ್ಠ ವೇತನ ಮಾಡಿಲ್ಲ, ಆದ್ದರಿಂದ ನೀವು ಹೊಸದಾಗಿ ಕನಿಷ್ಠ ವೇತನ ಮಾಡಿ ಅಂತ ಆದೇಶ ಮಾಡ್ತದೆ. ಆದರೆ ಈ ಮಾಲೀಕರು ಮತ್ತು ಫ್ಯಾಕ್ಟ್ರಿ ಮಾಲೀಕರು ಮತ್ತು ಇವ್ರನ್ನೆಲ್ಲ ಎತ್ತಿಕ್ಕಿ ಅವರು ತಿರ್ಗಾ ಮೇಲೆ ಬೆಂಚ್ಗೆ ಹೋಗ್ತಾರೆ. ಅದು ಕೂಡ ಎರಡು ವರ್ಷ ನಡೆದು ಕ ಮೊದಲನೇ ಪೀಠ ಏನೇ ಆದೇಶ ಮಾಡಿತ್ತು ಅದನ್ನು ನೀವು ಪರಿಗಣಿಸಲೇಬೇಕು, ನಾಲ್ಕು ವಾರದೊಳಗಡೆ ನೀವು ಇದನ್ನು ಇತ್ಯರ್ಥ ಮಾಡಿ ಅಂತ ಹೇಳಿ ಹೈಕೋರ್ಟು ಗಂಭೀರವಾಗಿ ಇದನ್ನು ಮುಗಿಸ್ಬೇಕು ಅಂತ ಹೇಳ್ತದೆ. ಆನಂತರ ಒಂದು ನೋಟಿಫಿಕೇಷನ್ ಮಾಡಿ ನೋಟಿಸ್ ಬೋರ್ಡು ನೋಟಿಸ್ ಬೋರ್ಡ್ಗೆ ಹಾಕಿ ನಾಲ್ಕು ತಿಂಗಳಾದ್ರೂ ಇದುವರೆಗೂ ಅದು ಒಂದು ಹಂತಕ್ಕೆ ಬಂದಿಲ್ಲ. ಆದರೆ ನಾವು ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಇದೇ ಬೆಂಗಳೂರು ಫ್ರೀಡಮ್ ಪಾರ್ಕಲ್ಲಿ ಎಲ್ಲ ಸಂಘಟನೆಯವರು ಮತ್ತು ಕಾರ್ಮಿಕರು, ಫ್ಯಾಕ್ಟ್ರೀಸು, ಅಂಗನವಾಡಿ ಕಾರ್ಯಕರ್ತರು ಮತ್ತು ಗಾರ್ಮೆಂಟ್ಸ್ ನೌಕರು ಎಲ್ಲ ಒಕ್ಕೂಟದಲ್ಲಿ ನಾವು ಸೇರಿ ಹೋರಾಟ ಮಾಡಿದಾಗ ಕಡೆಗೆ ಕನಿಷ್ಠ ಕನಿಷ್ಠ ಮಂಡಳಿ ಒಂದು ತೀರ್ಮಾನಕ್ಕೆ ಬಂದು ನಮ್ಮನ್ನು ಅಸೋಸಿಯೇಷನ್ ಅವ್ರನ್ನು ಮತ್ತು ಎಲ್ಲ ಮಾಲೀಕರನ್ನು ಕರೆದು ಒಂದು ತೀರ್ಮಾನ ಮಾಡಿ ಕಡೆಗೆ ಒಂದು ಹಂತಕ್ಕೆ ಬಂದು ಮುಖ್ಯಮಂತ್ರಿಯವರ ಸರ್ಕಾರಕ್ಕೆ ಗಣನೆಗೆ ಕಳಿಸಿದ್ದಾರೆ. ಆದರೆ ನಾಲ್ಕು ತಿಂಗಳಿಂದನೂ ಕೂಡ ಸರ್ಕಾರ ಇದ್ರ ಕಡೆ ಗಂಭೀರವಾಗಿ ಪರಿಗಣಿಸದೆ ನಮ್ಮ ಕನಿಷ್ಠ ವೇತನನ ಮಂಜೂರು ಮಾಡಿಲ್ಲ. ಅದರಿಂದ ಈ ವಿಚಾರವಾಗಿ ಮೊದಲನೇದಾಗಿ ದಯವಿಟ್ಟು ಚಳಿಗಾಲದ ಅಧಿವೇಶನದಲ್ಲಾಗಲಿ ಅಥವಾ ಮುಂಚೆನೇ ಆಗಲಿ ಸರ್ಕಾರ ಇದನ್ನು ಎತ್ತಿಚ್ಕೊಂಡು ದುಡಿಯೋ ವರ್ಗಕ್ಕೆ, ಕೂಲಿ ಕಾರ್ಮಿಕರು ಇವತ್ತಿನ ದಿನನಿತ್ಯ ಬಳಕೆ ಜಾಸ್ತಿ ಆಗ್ತದೆ. ಒಂದು ಉದಾಹರಣೆ, ಒಂದು ಹಾಸ್ಪಿಟ್ಲಿಗೆ ಹೋಗಬೇಕು ಅಂದರೆ ಇವತ್ತು ಕನಿಷ್ಠ ಪಕ್ಷ ಒಂದು ಜ್ವರಕ್ಕೆ ಅಂದ್ರೂ ಒಂದು ಲಕ್ಷ ಬೇಕಾಗ್ತದೆ. ಅಂಥ ಪರಿಸ್ಥಿತಿಯಲ್ಲಿ ನಮಗೆ ಸಿಗೋದು ಬರೀ ಹದಿನೈದು ಸಾವಿರ ಸಂಬಳ. ಅದರಿಂದ ಕನಿಷ್ಠ ವೇತನ ಇವತ್ತು ಹೊಸ ಬೇಡಿಕೆ ಏನಿದೆ ಇವತ್ತಿನ ದಿನನಿತ್ಯ ಆಧಾರದ ಮೇಲೆ ಮೂವತ್ತಾರು ಸಾವಿರ ಕೇಳ್ತಾ ಇದೀವಿ. ಅದನ್ನು ಮೊನ್ನೆ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಅತಿ ಶೀ ತುರ್ತಾಗಿ ನಮಗೆ ಜಾರಿ ಮಾಡಬೇಕು ಅಂತ ನಾವು ಕೇಳ್ತೀವಿ. ಮತ್ತು ನಾವು ತೊಂಬತ್ಮೂರಿಗೆ ಮಂಡಲ ಪಂಚಾಯತಿ ಮ ಇದ್ದಿದ್ದು ತೊಂಬತ್ಮೂರಲ್ಲಿ ಗ್ರಾಮ ಪಂಚಾಯತಿಗೆ ಮಾರ್ಪಡ್ತು. ಅವತ್ತಿಂದ ಇಲ್ಲಿವರೆಗೂ ಸೇವೆ ಮಾಡ್ಕೊಂಬಂತಾರ ನೌಕರಿದ್ದಾರೆ. ಇವತ್ತು ಹೊಸ್ದಾಗಿ ಸೇರ್ಕೊಂಡವ್ರಿಗೂ ಒಂದೇ ವೇತನ ಆಗಿದೆ ಮತ್ತು ಹಿಂದೆ ಸೇರ್ಕೊಂಡವ್ರಿಗೂ ಒಂದೇ ವೇತನ ಆಗಿದೆ. ಅದನ್ನು ತಾರತಮ್ಯ ತಗೋಬೇಕು, ಸೇವಾ ಹಿರಿತನ ಅಂತ ಒಂದು ಹೆಚ್ಚಿಗೆ ಮಾಡಿ ಒಂದು ಮೂರು ಸಾವಿರ ಹೆಚ್ಚುವರಿಯಾಗಿ ಕೊಡಿ ಅಂತ ಹೇಳಿ ಒಂದು ಕಮಿಟಿ ಶಿಫಾರಸು ಮಾಡಿದ್ದು. ಕಮಿಟಿ ಶಿಫಾರಸಿನಂತೆ ಸುಮಾರು ಒಂದು ತೊಂಬತ್ತು ಕೋಟಿಗೂ ಹೆಚ್ಚು ಅನುದಾನ ಬೇಕಾಗ್ತಿತ್ತು ಒಂದು ಮೂರು ಸಾವಿರ ರೂಪಾಯಿಗೆ. ಅದನ್ನು ಸರ್ಕಾರಕ್ಕೆ ಮೂರು ವರ್ಷದಿಂದಲೇ ನಾವು ಆರ್ಥಿಕ ಇಲಾಖೆ ಕಳಿಸಿದ್ರು. ಅಲ್ಲಿನ ನಮ್ಮ ಆರ್ ಡಿ ಪಿ ಇಲಾಖೆ ಅಲ್ಲಿ ಹೋಗಿ ಆರ್ಥಿಕ ಇಲಾಖೆಯಲ್ಲಿ ಅದನ್ನು ಮೂವ್ ಮಾಡ್ಸೋಕ್ಕಾಗದೆ ಇದುವರೆಗೂ ಅದು ಜಾರಿ ಆಗಿಲ್ಲ. ಅದರಿಂದ ನಮ್ಮ ನೌಕರಿಗೆ ಪಾಪ ಹಿಂದೆ ದುಡುವಂಥ ನೌಕರಿಗೆ ಭಾಳ ಅನ್ಯಾಯ ಆಗ್ತೈತೆ. ಮತ್ತು ಪೆನ್ಷನ್ನು, ನಾವು ಪೆನ್ಷನ್ ಕೇಳ್ದೋ, ಪೆನ್ಷನ್ನು ಕೂಡ ಅದಕ್ಕೊಂದು ಇನ್ನೂರ ತೊಂಬತ್ತು ಕೋಟಿ ಬರ್ತದೆ, ಬೇಕಾಗ್ತದೆ ಅಂತಂತ ಹೇಳಿದರು. ಆದರೆ ಮಂತ್ರಿಗಳು ನಾನು ಮಾಡಿಸ್ತೀನಿ ಅಂತ ಹೇಳಿದವರು ಇದುವರೆಗೂ ನಮಗೆ ಅದನ್ನು ಗಣನೆಗೆ ತೊಗೊಂಡಿಲ್ಲ. ಅದಕ್ಕೋಸ್ಕರ ಇವತ್ತು ನಮ್ಮ ಪೆನ್ಷನ್ ಕೊಡೋಕ್ಕಾಗಲ್ಲ ಅಂದರೆ ಕಡೆಗೆ ಇವತ್ತು ಕಂದಾಯ ಇಲಾಖೆಯಲ್ಲಿ ಕೃಷ್ಣ ಮಾನ್ಯ ಸಚಿವರು ಕೃಷ್ಣ ಬೈರೇಗೌಡರು ಸಾಹೇಬರು ಯಾವ ರೀತಿ ಗ್ರಾಮ ಸೇವಕರಿಗೆ ಹಿಡ್ಗಂಟು ಅನ್ನೋ ಲೆಕ್ಕದಲ್ಲಿ ಹತ್ತು ಲಕ್ಷ ಕೊಡ್ತಾಯಿದ್ದಾರೆ. ನಾವು ನಿವೃತ್ತಿ ಹೊಂದಾಗ ಪೆನ್ಷನ್ ಆಗಲಿಲ್ಲ ಅಂದರೆ ನಮಗೂ ಒಂದು ಹತ್ತು ಲಕ್ಷ ನಿವೃತ್ತಿ ಹೊಂದಾಗ ಕೊಡಿ ಅಂತ ಕೇಳ್ತಾ ಕೇಳಬೇಕು ಅಂತ ಅಂದ್ಬಿಟ್ಟು ನಾವಿವತ್ತು ಮನವಿಯನ್ನು ನೀಡ್ತಾ ಇದ್ದೀವಿ. ಈ ಪ್ರಮುಖವಾದ ಮೂರು ಬೇಡಿಕೆಗಳನ್ನ ಸರ್ಕಾರಕ್ಕೆ ಧ್ವನಿ ಎತ್ತಿ ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತಂದು ನಮಗೆ ಆಗ್ತಾ ಇರೋ ಅನ್ಯಾಯದ ಬಗ್ಗೆ ಚರ್ಚೆ ಮಾಡಬೇಕು ಅಂತ ಎಲ್ಲ ಇನ್ನೂರ ಇಪ್ಪತ್ತ್ನಾಲ್ಕು ಎಮ್ ಎಲ್ ಎ ಸಾಹೇಬ್ರಿಗೂ ನಾವು ಮನವಿ ಕೊಡ್ತಾಯಿದ್ದೀವಿ. ದಯವಿಟ್ಟು ಇದ್ರ ಬಗ್ಗೆ ಸರ್ಕಾರ ಗಂಭೀರವಾಗಿ ಮೊದಲನೇದಾಗಿ ನಮಗೆ ವೇತನ, ಸೇವಾ ಹಿರಿತನ ಮತ್ತು ಪೆನ್ಷನ್ ಈ ಮೂರು ಬಹುಮುಖ್ಯ ಬೇಡಿಕೆ ಆಗಿದೆ, ಇದನ್ನು ನೀಡಬೇಕು. ಮತ್ತು ಗ್ರಾಮ ಪಂಚಾಯತಿ ನಾವು ಗ್ರೇಡ್ ಒನ್ ಇದೆ, ಗ್ರೇಡ್ ಅಪ್ಗ್ರೇಡ್ ಮಾಡಬೇಕು ಅಂತ ಕೇಳ್ತಾ ಇದ್ದೀವಿ. ಅಪ್ಗ್ರೇಡ್ ಮಾಡ ಮಾಡೋಂಥ ಸಹ ಅದನ್ನು ಕೊಡ್ತಿಲ್ಲ. ಕೆಲವೊಂದು ಗ್ರಾಮ ಪಂಚಾಯತಿಗಳು ಇನ್ನೂ ಕೀಳು ಮಾಡ್ತಾ ಇದ್ದಾರೆ. ಬೆಂಗಳೂರು ಜಿಲ್ಲೆಯಲ್ಲಿ ಇದ್ರೂ ಕೂಡ ಪ್ರತಿ ತಿಂಗಳು ಸೇವೆ ನಮ್ಮ ನೌಕರರಿಗೆ ವೇತನ ಸಿಗ್ತಾ ಇಲ್ಲ. ಬರೀ ಹದಿನೈದು ಸಾವಿರ ಕೊಡೋದಲ್ಲೂ ಕೂಡ ಸರ್ಕಾರ ಅನುದಾನ ಕಳಿಸಿದ್ರೆ ಮಾತ್ರ ಕೊಡ್ತದೆ, ಇಲ್ಲದ್ರೆ ಕೊಡಲ್ಲ. ಆ ಥರ ಪರಿಸ್ಥಿತಿ ಇದೆ. ಇನ್ನು ಮಿಕ್ಕಿದ ಗ್ರಾ ಬಡ ಗ್ರಾಮ ಪಂಚಾಯತಿಗಳ ಪರಿಸ್ಥಿತಿ ಹೆಂಗೆ ಉತ್ತರ ಕರ್ನಾಟಕ ಆಗಿರ್ಬೋದು, ಮಧ್ಯ ಕರ್ನಾಟಕ ಆಗಿರ್ಬೋದು, ದಕ್ಷಿಣ ಕನ್ನಡದಲ್ಲ ಬಾ ಹತ್ತು ತಿಂಗಳು ಇಪ್ಪತ್ತು ತಿಂಗಳು ವೇತನ ಇಲ್ಲದೇ ಮಾಡ್ತಾರೆ. ಮೊನ್ನೆ ಚಾಮರಾಜನಗರದಲ್ಲಿ ಹಿಂಗೆ ಒಬ್ಬ ವಾಟರ್ ಮ್ಯಾನು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ, ವೇತನ ಇಲ್ಲ ಅಂತ ಅಂದ್ಬಿಟ್ಟು. ಈ ಥರ ಗೊಂದಲ ಆಗ್ತೈತೆ. ಆದ್ದರಿಂದ ಇದನ್ನು ಸರಿಪಡಿಸಿ ಇದನ್ನು ಧ್ವನಿ ಎತ್ತಿ ನಮಗೆ ನ್ಯಾಯ ಕೊಡಿಸ್ಬೇಕು ಅಂತ ನಾವು ನಿಮ್ಮ ಪತ್ರಕರ್ತರ ಮುಖಾಂತರ ಮತ್ತು ಮಾಧ್ಯಮದ ಮುಖಾಂತರ ಇವತ್ತು ಮುಖಾಂತರ ಇವತ್ತು ನಾನು ಅವರ ಸರ್ಕಾರದ ಬಳಿ ನಾನು ಕೇಳ್ಕೊತಾ ಇದ್ದೀನಿ.